ಅದಕ್ಕೆ ಅಲ್ಲಿ ಹೋಗಿ ಕ್ಷಮೆ ಯಾಚಿಸಿದ್ರೆ ಇವತ್ತಿನ ದಿವಸ ಅರವಿಂದ್ ಅಣ್ಣವ್ರು ಹೇಳಿದಂಗೆ ಪ್ರೆಸ್ ಮೀಟ್ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಅವರು ಶಾಸಕರಾದವರು, ಅವರು ಬೇಗ 2-3 ಟೈಮ್ ಶಾಸಕರಾದವರು, ಹಿರಿಯರಾದಾರೆ. ಅವರು ಒಂದು ಸಮಾಜಕ್ಕಾಗಲಿ ನಮ್ಮ ಸಮಾಜದ ಗುರುಗಳು, ನಾವು ನಮ್ಮ Panchamasali ಸಮಾಜಕ್ಕಾಗೇ ನಮ್ಮ ಗುರುಗಳನ್ನು ಮಾಡ್ಕೊಂಡಿದ್ವಿ. ನಾವು ನಮ್ಮ Panchamasali ಸಮಾಜಕ್ಕಾಗಿ ಗುರುಗಳನ್ನು ಮಾಡ್ಕೊಂಡಿದ್ವಿ. ನಮ್ಮ ಬಡವರು, ರೈತರ ಮಕ್ಕಳ ಏಳಿಗೆಗಾಗಿ 2A ಮೀಸಲಾತಿ ಹೋರಾಟ ಮಾಡಿದವರು ಯಾರಾದರೂ ಇದ್ರೆ ಜಯ ಮೃತ್ಯುಂಜಯ ಶ್ರೀಗಳು ಅಂತ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೆ ಶ್ರೀಗಳಿಗೆ ನೋವಾದದ್ದರಿಂದ ನಾವೆಲ್ಲರೂ ಇವತ್ತು ಅವ್ರ ಭಕ್ತರಿಗೆ ನೋವಾಗಿದೆ. ಇವತ್ತಾದರೂ ಅವರೇನೋ ಮಾತನಾಡಿದಿರಿ, ನೀವು ಮಾತನಾಡಿದವರು ನೀವು ಆ ಭಕ್ತರಿಗಾಗಲಿ ಶ್ರೀಗಳಿಗಾಗಲಿ ನೋವಾಗಿದ್ದರೆ ಆ ಮಾತನ್ನು ನಾನು ವಿಷಾದ ವ್ಯಕ್ತಪಡಿಸ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರೆ, ಈಗೇನು ಅಣ್ಣವ್ರು ಎಲ್ಲರೂ ಹೇಳಿದರು, ಸಮಾಜದವ್ರು ಹೇಳಿದರು, ಅದನ್ನು ನಾನು ಕೂಡ ಬದ್ಧನಿರ್ತೇನೆ. ಮತ್ತು ಅವರು ಇಲ್ಲ ನಾವು ಮಾಡಿದ್ದೇ ಮಂಡವಾದ ಅಂತಂದ್ರೆ ಸಮಾಜ ಏನು ತೀರ್ಮಾನ ತಗೊಳುತ್ತೆ, ಸಮಾಜದ ಜೊತೆ ನಾನು ಕೈ ಜೋಡಿಸ್ತೇನೆ ಅಂತಕ್ಕಂಥ ಮಾತನ್ನು ಸ್ಪಷ್ಟ.
ಮೊನ್ನೆ ಇಡೀ ಸಮಾಜ ಸಭೆ ಸೇರಿದಾಗಲೂ ನಾವು ಮಾಜಿ ಶಾಸಕರಿಗೆ ಒಂದು ಅವಕಾಶ ಕೊಟ್ಟಿದ್ವಿ. ಏನೋ ಒಂದು ಬರದಲ್ಲಿ ತಾವು ಹೇಳಿಕೆ ನೀಡಿರಬಹುದು, ಆದರೆ ಅದು ಪೂಜ್ಯ ಸ್ವಾಮೀಜಿಯವರಿಗೂ ನೋವು ತಂದಿದೆ, ಇಡೀ ಸಮಾಜಕ್ಕೂ ಅದು ಅಪಾರ ನೋವನ್ನು ಉಂಟು ಮಾಡಿದೆ. ದಯವಿಟ್ಟು ತಾವು ಆ ಹೇಳಿಕೆಯನ್ನು ಹಿಂಪಡೆದು ಸ್ವಾಮೀಜಿಯವರಲ್ಲಿ ಕ್ಷಮಾ ಕೇಳಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ ಅವರ ಹತ್ತಿರದ ಇರ್ತಕ್ಕಂಥ ನಮ್ಮ ಸಮಾಜದ ಕೆಲವು ಮುಖಂಡರುಗಳಿಗೂ ಆ ಜವಾಬ್ದಾರಿಯನ್ನು ಕೊಟ್ಟು ನಾವು ಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ವಿ. ಆದರೆ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಈ ನಮ್ಮ ಎಸ್ ಪಾಟೀಲ್ರ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಅವರು ಹೇಳಿರ್ತಕ್ಕಂಥ ವಿಚಾರ ನಿಜವಾಗ್ಲೂ ಇದು ಮತ್ತೊಮ್ಮೆ ಈ ಸಮಾಜದ ಸ್ವಾಭಿಮಾನವನ್ನು ಕೆಣಕಿದೆ ಅಂತಕ್ಕಂಥ ಕಾರಣಕ್ಕೆ ಇವತ್ತು ಈ ಸುದ್ದಿಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಅವತ್ತು ಎಸ್ ಪಾಟೀಲ್ರು ಅದನ್ನೇ ಅಲ್ಲಗಳಿತಾರೆ, ನಾನು ಹಾಗೆ ಮಾತಾಡೇ ಇಲ್ಲ. Panchamasali ಜಗದ್ಗುರು ಪೀಠದ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ನನಗೆ ಅಪಾರ ಪ್ರೀತಿ ಅದ, ಗೌರವ ಅದ. ರಾಜ್ಯದ 6,000 ಚಿಲ್ಲರ ಸ್ವಾಮೀಜಿಯವರ ಪೈಕಿ 5,000 ಸ್ವಾಮೀಜಿಯವರ ನಂಬರ್ ನನ್ನ ಕಡೆ ಅದ. ಅದ್ರಾಗ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳದ್ದು ಒಬ್ರು ಅಂತಕ್ಕಂಥ ಮಾತಾಡ್ತಾರೆ. ಅಂದ್ರೆ ಎಸ್ ಪಾಟೀಲ್ ಅವತ್ತು ಮಾಧ್ಯಮ ಗೋಷ್ಠಿಯಲ್ಲಿ ಸ್ಪಷ್ಟ ಮಾಡಬೇಕಾಗಿತ್ತು, Basava Jaya Mrityunjaya ಸ್ವಾಮೀಜಿಯವರನ್ನು ಬಿಟ್ಟು ಯಾವ ಸ್ವಾಮೀಜಿಯವರಿಗೆ ನೀವು ಹೇಳಿದ್ರಿ ಅಂತಕ್ಕಂಥದ್ದನ್ನು ಸ್ಪಷ್ಟ ಮಾಡಿದ್ರೆ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೀತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಅಂತ.
AS Patil Nadahalli ನಮ್ಮ Panchamasali ಸಮಾಜದ ಕುಲಗುರುಗಳಂತ ನಾವು ಒಪ್ಕೊಂಡಂತ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಅಪಮಾನ ಆಗುವಂಥ ರೀತಿಯೊಳಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಉದ್ದೇಶ ಏನದ ಅನ್ನೋದನ್ನು ಅವರು ನಮ್ಮ ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸ್ಬೇಕು. ಈಗಾಗಲೇ ಇದು 2-3 ಸಾರಿ ಈ ಟೈಪ್ ಆಗ್ತಾ ಇರೋದು. ಎರಡು ಸಾರಿ ಅಂತೂ ನನ್ನ ಅನಿಸಿದ ಮಟ್ಟಿಗೆ ಎರಡನೇ ಸಾರಿ ನಮ್ಮ ಸಮಾಜದ ವಿರುದ್ಧ ಅವ್ರು ಮಾತಾಡ್ತಿರೋದು. ನೇರವಾಗಿ ಹೆಸರು ಹೇಳದೆ ಇಂಡೈರೆಕ್ಟಾಗಿ ಮಾತಾಡುವಂಥ ಪದ್ಧತಿ ಕಲ್ತಿದ್ದಾರೆ. ಇವ್ರಿಗೆ ನಮ್ಮ ಸಮಾಜದ ವಿರುದ್ಧ ಏನಾದರೂ ಇವರು ಸಮರ ಸಾರಕ್ಕಿದ್ರೆ ಬಹಿರಂಗವಾಗಿ ಒಂದು ಸಾರಿ ಅದಕ್ಕೆ ನಾವು ರೆಡಿ ಇದೀವಿ ನಮ್ಮ ಸಮಾಜದ ಉತ್ತರ ಕೊಡೋಕ್ಕೆ. ಈಗಾಗಲೇ ಕೊಟ್ಟಿದ್ದೀವಿ ಪಾಠ, ಭಾಳ ಒಂದು 15-20% ಜನ ನಾವು ಕೊಟ್ಟಿದ್ರೇನೆ ಈಗಾಗಲೇ ಮಾಜಿ ಆಗಿದ್ದಾರೆ. ನೀವು ಇದೇ ವರ್ತನೆ ಮುಂದುವರ್ಸಿದ್ರೆ ಇನ್ನು ಇಡೀ ಇನ್ನು ಉಳಿದಿಂದ 80% ಜನ ಏನದಾರಲ್ಲ ಅವರು ತಿರುಗಿ ಬೀಳ್ತಾರೆ. ನಿಮ್ದು ಇಡೀ ರಾಜಕೀಯ ಭವಿಷ್ಯನ ಕೊಲಾಪ್ಸ್ ಮಾಡೋಕೆ ನಾವು ಗಟ್ಟಿದ್ದೇವೆ. ಆದ ಕಾರಣ ನೀವು ಯಾವುದೇ ಒಬ್ಬರ ಮಾತಾಡ್ಬೇಕಾದ್ರೆ, ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧ ಮಾತಾಡ್ಬೇಕಾದ್ರೆ ಅವ್ರ ಹಿಂದೆ ಆ ಸಮಾಜದ ಬಲ ಇರ್ತದೆ ಅನ್ನೋದು ನಿಮ್ಮ ಹತ್ರ ಗಮನಕ್ಕೆ ಇರಬೇಕು. ಯಾವುದೋ ಒಬ್ಬರು ಓಲೈಸಕ್ಕಾಗಿ ನಮ್ಮ ಸಮಾಜದ ಗುರುಗಳನ್ನ ನೀವು ಅಪಮಾನಕ್ಕೆ ಮಾತಾಡ್ತೀರಪ್ಪ ಅಂತಂದ್ರೆ ನೀವು ನೇರವಾಗಿ ಬಂದ್ಬಿಡಿ, ಅದಕ್ಕೆ ನಾವು ಎದುರ್ಸ ಗಟ್ಟಿದ್ದೀವಿ. ಅದಕ್ಕೆ ಇನ್ನೇ ಮಾತಾಡ್ಬೇಕಾದ್ರೆ ಯಾವುದೇ ಒಂದು ಸಮಾಜ, ನಮ್ಮ ಸಮಾಜ ಅಂತಾರೆ, ಇನ್ನೊಮ್ಮೆ ಯಾವುದೇ ಒಂದು ಸಮಾಜ ಮಾತಾಡ್ಬೇಕಾದ್ರೆ ನೀವು ಎಚ್ಚರಿಕೆಯಿಂದ ಮಾತಾಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೇಳ್ಕೊಳ್ತೀನಿ.
ಅದನ್ನು ಕಂಪ್ಯಾರಿಸನ್ ಮಾಡಿ ಹೇಳುವಾಗ ಅಲ್ಲಿ ಶಬ್ದವನ್ನು ಬಳಸಿರೋದು ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಾಗ್ತೈತಿ, ಅವ್ರನ್ನೇ ತಗೊಂಡಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿರೋದನ್ನೇ ಮಾಧ್ಯಮದವರು ಎಲ್ಲ ಕಡೆ ಅದನ್ನು ಬೇರೆ ಬೇರೆ ರೂಪಗಳಲ್ಲಿ ಯೂಟ್ಯೂಬ್ನಲ್ಲಿ ಚಾನಲಲ್ಲಿ ಹರಿದಾಡೈತೆ. ನಾವು ಕ್ರಿಯೇಟ್ ಮಾಡಿದ್ದಲ್ಲ, ಯಾರೋ ಇವರು ಕ್ರಿಯೇಟ್ ಮಾಡಿದ್ದಲ್ಲ, ಮಾಧ್ಯಮದವರು ಅದನ್ನು ಟ್ಯಾಗ್ ತಾಳೆ ಮಾಡಿನೇ ಅಲ್ಲಿ ಮಾತಾಡುವಂಥದ್ದು ಯಾರಿಗೆ ಅನ್ನುವಂಥದ್ದು ಕ್ಲಿಯರಾಗಿ ಪಿಕ್ಚರ್ ಇರೋದ್ರಿಂದಲೇ ಅದನ್ನು ತಾಳೆಯಾಗಿ ಮಾಡಿರೋದನ್ನು ಅದರಿಂದ ತಿರ್ಸ್ಕೊಳ್ಳುವಂಥ ಕೆಲಸ ನಡವಳಿ ಸಾಹೇಬರು ಮಾಡ್ಯಾರ. ಏನು ಮನೆ ಹೇಳುವಾಗ ಅವ್ರ ಹೆಸರೇ ತೆಗೆದಿಲ್ಲ, ಹೆಸರು ತೆಗೆದಿಲ್ಲ ಒಪ್ಕೊಂತೀನಿ ನಾನು. ಹೆಸರು ತೆಗೆದು ಯಾರಿಗಾದ್ರು ಏನಾದರೂ ಮಾತಾಡಿ ನಡೀತೈತೆ ಅಂತ ಈಗ ನಾವು ಸಮಾಜ ಬಂದವರಲ್ಲಿ ಒಬ್ರು ಯಾರೋ ಏನೋ ನಡೆದಿದ್ದ ಘಟನೆ ಅವ್ರದ್ದೇ ಒಂದು ಯಾವುದೋ ವಿಷಯ ತೆಗೆದುಕೊಂಡು ಅವ್ರ ಹೆಸರು ತೆಗಿಲಾರೆ ಮಾತಾಡಿದ್ರೆ ಅಂದ್ರೆ ನಡೆಯುವಂಥದ್ದು ಈ ಖಂಡನೀಯ. ಅದರ ಸಲುವಾಗಿ ಮುಂಬರುವ ತೀರ್ಮಾನಕ್ಕೆ ಯಾರಾದರೂ ನಮ್ಮ ಪೂಜ್ಯರ ಹೆಸರಿನಲ್ಲಿ ಅವ್ರ ಹೆಸರು ಹೇಳ್ದೇನೆ ಮಾಡುವಂಥ ಈಗಿರುವಂಥ ಯಾವುದೇ ನಾಯಕರಿರ್ಬೋದು, ಹಾದಿಗೂ ಬೀದಿಗೂ ಅಂತ ವ್ಯಕ್ತಿಗಳಿರ್ಬೋದು, ಯಾರಾದರೂ ಇದ್ರೆ ನಮ್ಮ ಪೂಜ್ಯರ ಹೆಸರು ಹೇಳಿದೆ ಅವರಿಗೆ ಹಾನಿಯಾಗುವಂಥದ್ದು, ಅವ್ರ ಮಾತಿನಿಂದ ಏನಾದರೂ ಧಕ್ಕೆ ಆಗುವಂಥ ಕೆಲಸ ಮಾಡಿದ್ರೆ ನಮ್ಮ ಸಮಾಜ ಬಂದರು ಈ ಪುತ್ರಿವಾಗಿ ಸುಮ್ಮ ಕುಂದ್ರುವುದಿಲ್ಲ, ಈ ಪುತ್ರಿವಾಗಿ ಸುಮ್ಮ ಕುಂದ್ರುವುದಿಲ್ಲ. ಮನೆಯವರು ಸರಿಪಡಿಸುವಂಥ ಕೆಲಸ ಮಾಡ್ತೀನಿ ಅನ್ನೋದ್ರಿಂದ ನಾವೆಲ್ಲ ಸೈಲೆಂಟಾಗಿ ಕುಂತೀವಿ. ಈಗೂ ನಮಗೇನು ವಿಶ್ವಾಸ ಐತಿ, ಅವ್ರು ಅದನ್ನು ಕ್ಷಮೆ ಕೇಳಿ ಸರಿಪಡಿಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ಅವರು ಅದರ ಸಲುವಾಗಿ ನಾವು ನಮ್ಮ ಪ್ರತಿಭಟನೆ ದಿನಾಂಕ ಹಾಗೂ ಪ್ರತಿಭಟನೆಯನ್ನು ನಾವು ಪ್ರಕಟಿಸಿಲ್ಲ. ಒಂದು ವೇಳೆ ಅವರು ಈ ಕೂಡಲೇ ಅದನ್ನು ಸರಿಪಡಿಸದೇ ಇದ್ದರೆ ಇಡೀ ರಾಜ್ಯವ್ಯಾಪಿ ಜನರು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂಥ ಪ್ರಮೇಯ ಬರ್ತೈತಿ. ಅದಕ್ಕೆ ಅವರು ಅದನ್ನು ಈ ಕೂಡಲೇ ಸರಿಪಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ನಾ ಪತ್ರಿಕಾ ಬಳಗದವ್ರ ಮುಖಾಂತರ ಅವ್ರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.